ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಕರ್ತೃತ್ವ ಭಾವ ಬಿಡುವುದೇ ಪರಮಾರ್ಥ. ಹಗ್ಗವನ್ನು ಹಾವು ಎಂದು ತಿಳಿದವನು ಬದ್ಧನು, ಆದರೆ ಹಗ್ಗವನ್ನು ಹಗ್ಗವೆಂದೇ ತಿಳಿದವನು ಮುಕ್ತನೆಂದು ತಿಳಿಯಬೇಕು. ನಾನು ದೇಹಧಾರಿಯಲ್ಲವೆಂದು ತಿಳಿದವನು ಮುಕ್ತನೇ. ಸತ್ಯದ ಜ್ಞಾನ ಮಾಡಿಕೊಳ್ಳುವುದೆಂದರೆ ಮುಕ್ತಾವಸ್ಥೆಯೇ ಆಗಿರುತ್ತದೆ. ನಮ್ಮ ಬದ್ಧಾವಸ್ಥೆಯನ್ನು ನಾವೇ ನಿರ್ಮಾಣ ಮಾಡಿಕೊಂಡಿರುತ್ತೇವೆ. ಯಾವುದೇ ಪರಿಸ್ಥಿತಿಯಲ್ಲಿ ಆನಂದದಲ್ಲಿ ಇರುವುದು ಮುಕ್ತ ಪಣದ ಲಕ್ಷಣವಾಗಿರುತ್ತದೆ. ಜಾಗೃತವಾಗಿರುವುದೆಂದರೆ ಮುಕ್ತ ದಶೆಗೆ ಬರುವುದು ಎಂದರ್ಥ. ನನ್ನದು ನನ್ನ ಹತ್ತಿರವೇ ಇರುತ್ತದೆ, ಆದರೆ ಅದರ ಅರಿವು ಇಲ್ಲದಂತಾಗಿದೆ. ಭಗವಂತನನ್ನು ಮರೆತಿರುವುದರಿಂದಲೇ ನಾವು ದೇಹಧಾರಿ ಎಂದು ಅನ್ನತೊಡಗಿದೆವು. ದೇಹವು ನನ್ನ ನಿಯಂತ್ರಣದಲ್ಲಿ ಇಲ್ಲ ಅಂದ ಮೇಲೆ ನಾನು ದೇಹಧಾರಿ ಎಂಬುದು ಸಿದ್ಧವಾಗಲಿಲ್ಲ. ನಾವು ಕರ್ತೃತ್ವ ಭಾವವನ್ನು ನಮ್ಮ ಕಡೆಗೆ ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಸುಖ ದುಃಖಗಳು ಕೂಡ ನಮ್ಮ ಕಡೆಗೆ ಬರುತ್ತವೆ. ನನಗೆ ಸುಖವೂ ಇಲ್ಲ ದುಃಖವೂ ಇಲ್ಲ ಎಂದು ಅನ್ನಿಸುವವನು ಮುಕ್ತನೆಂದೇ ತಿಳಿಯಬೇಕು. ಕರ್ತೃತ್ವ ಭಾವವು ಘಾತಕವಾಗಿರುತ್ತದೆ. ನಾನು ಇಷ್ಟು ದೊಡ್ಡ ಮನೆ ಕಟ್ಟಿದೆನು, ಪ್ರಪಂಚವನ್ನು ಉತ್ತಮ ರೀತಿಯಿಂದ ಮಾಡಿದೆನು ಎಂದು ಪ್ರಾಪಂಚಿಕನಿಗೆ ಅಭಿಮಾನವೆನಿಸುತ್ತದೆ. ಅದರಂತೆ ಸನ್ಯಾಸಿಯು ಮಠದ ಅಭಿಮಾನ ಹೊಂದುತ್ತಾನೆ. ಆದ್ದರಿಂದ ಈ ಕರ್ತೃತ್ವ ಭಾವನೆಯ ಬಾಧೆಯಿಂದ ಇಬ್ಬರು ಸಹಜವಾಗಿ ಬಿಡುಗಡೆ ಹೊಂದುವುದಿಲ್ಲ. ಈ ಕರ್ತೃತ್ವ ಭಾವವನ್ನು ಬಿಡಬೇಕೆಂದರೂ ಅದು ನಮ್ಮಿಂದ ಬಿಡುಗಡೆಯಾಗುವುದಿಲ್ಲ ಎಂಬ ಅನುಭವವು ನಮಗೆ ಯಾವಾಗಲೂ ಬರುತ್ತದೆ. ಭಗವಂತನ ಅಸ್ತಿತ್ವದ ಮನವರಿಕೆಯಾದರೆ ಮಾತ್ರ ಅದು ಕಡಿಮೆಯಾಗುತ್ತದೆ. ಆದ್ದರಿಂದ ಅಖಂಡ ಭಗವಂತನ ಸ್ಮರಣೆಯಲ್ಲಿ ಇರಬೇಕು ಹಾಗೂ ಭಗವಂತನು ಇಟ್ಟಿದ್ದರಲ್ಲಿಯೇ ಸಮಾಧಾನ ಹೊಂದಬೇಕು. ಭಗವಂತನ ಸ್ಮರಣೆಯ ಹೊರತಾಗಿ ಯಾವುದರಲ್ಲಿ ನಮಗೆ ಸುಖವೆಂದು ಅನಿಸುತ್ತದೆಯೋ ಅದು ವಿಷಯವೆಂದು ತಿಳಿಯಬೇಕು.
ವಿಷಯದ ಸಹವಾಸದಲ್ಲಿ ನಾವು ಪರಮಾತ್ಮನಿಂದ ದೂರವಾಗುವುದಕ್ಕೆ ಪ್ರಪಂಚವೆನ್ನುತ್ತಾರೆ. ಹಾಗೂ ಪರಮಾತ್ಮನ ಸಹವಾಸದೊಂದಿಗೆ ವಿಷಯದಲ್ಲಿ ಇರುವುದಕ್ಕೆ ಪರಮಾರ್ಥ ಎನ್ನುತ್ತಾರೆ. ಫಲದ ಅಪೇಕ್ಷೆಯನ್ನು ಇಟ್ಟುಕೊಂಡು ನಾವು ಮಾಡುವ ಕೃತಿಗೆ ಕರ್ಮವೆನ್ನುತ್ತಾರೆ. ಆದರೆ ಕಿಂಚಿತ್ತೂ ಫಲಾಪೇಕ್ಷೆ ಇಲ್ಲದೆ ಮಾಡುವ ಕರ್ಮವೇ ಕರ್ತವ್ಯ ಎನಿಸುತ್ತದೆ. ಹಾಗೂ ಈ ರೀತಿಯಾದ ಕರ್ತವ್ಯವನ್ನು ಭಗವಂತನ ಸ್ಮರಣೆಯೊಂದಿಗೆ ಮಾಡುವುದಕ್ಕೆ ಪರಮಾರ್ಥ ಎನ್ನುತ್ತಾರೆ. ಈ ರೀತಿಯಾಗಿ ಭಗವತ್ ಸ್ಮರಣೆಯಲ್ಲಿ ಕರ್ತವ್ಯ ಮಾಡುತ್ತಿರುವಾಗ ಭಗವಂತನನ್ನು ನಮ್ಮ ದೃಷ್ಟಿಯ ಮುಂದಿನಿಂದ ದೂರವಾಗಗೊಡದಿರುವುದಕ್ಕೆ ಅನುಸಂಧಾನ ಎನ್ನುತ್ತಾರೆ. ಉದಾಹರಣೆಗೆ, ನಾವು ಒಂದು ಉತ್ತಮ ಪುಸ್ತಕ ಓದುತ್ತಿರುತ್ತೇವೆ. ಆವಾಗ ನಮ್ಮ ಕಾಲಿಗೆ ಒಂದು ಇರುವೆ ಕಡಿಯುತ್ತದೆ. ನಮಗೆ ಅದರ ಅರಿವು ಕೂಡಲೇ ಆಗುತ್ತದೆಯಲ್ಲವೇ? ಈ ಅರಿವು ನಮ್ಮ ಶರೀರವನ್ನೆಲ್ಲ ವ್ಯಾಪಿಸಿರುತ್ತದೆ. ಅದರಂತೆ ಭಗವಂತನ ಅನುಸಂಧಾನವು ಪ್ರಪಂಚವನ್ನು ವ್ಯಾಪಿಸಿಕೊಂಡಿರಬೇಕು. ಪ್ರಪಂಚದ ಯಾವುದೇ ಕಾರ್ಯ ಮಾಡುತ್ತಿರುವಾಗಲೂ ಅನುಸಂಧಾನದ ಅಭ್ಯಾಸ ಮಾಡಬೇಕು. ಭಗವಂತನ ಅನುಸಂಧಾನವು ನಮ್ಮನ್ನು ಭಗವಂತನ ಕಡೆಗೆ ತೆಗೆದುಕೊಂಡು ಹೋಗುತ್ತದೆ. ನಾನು ಅನುಸಂಧಾನವನ್ನು ಕಾಯ್ದುಕೊಳ್ಳುತ್ತೇನೆ ಎಂದು ಮನಸ್ಸಿನಿಂದ ನಿರ್ಧಾರ ಮಾಡಬೇಕು. ನಮ್ಮ ಕರ್ತವ್ಯವನ್ನು ಮರೆಯಬಾರದು ಹಾಗೂ ಅದರಲ್ಲಿಯೇ ಭಗವಂತನ ಅನುಸಂಧಾನವನ್ನು ಕಾಯ್ದುಕೊಳ್ಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.